ನೀರ ನೀರಾವರಿಯಿಂದ ವಂಚಿತ ಆಗಿವೆ, ಯಾವ ಅಭಿವೃದ್ಧಿಯಿಂದ ವಂಚಿತ ಆಗಿವೆ, ಅಂಥ ಪ್ರದೇಶಗಳ ಮೇಲೆ ಮುಖ್ಯಮಂತ್ರಿಗಳ ವಿಶೇಷವಾದಂಥ ಮಮಕಾರ ಇರಬೇಕು. ಅದು ದುರ್ದೈವ ಅಂದರೆ ಅಧ್ಯಕ್ಷರೇ, ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇವತ್ತು ಸುಮಾರು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದ್ರ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಜೆಟ್ನಲ್ಲಿ ಹೇಳ್ಕೊಂಡಿದ್ದಾರೆ, ನಮ್ಮ ಸರ್ಕಾರ ಎಲ್ಲ ಸವಾಲುಗಳನ್ನು ಎದುರಿಸಿ ಇವತ್ತು ಏನು ಸಾಲದ ವಿಚಾರದಲ್ಲಿ ಇದೇ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಿದ್ದಾಗ basis of the availability of government should take the loan on the basis of affordability. ಅಂದರೆ ಯಾವುದೇ ಸಾಲ ತಗೋಬೇಕಾದ್ರೆ ನಾವು ಅದನ್ನು ವಾಪಸ್ ಕೊಡುವಂತಹದ್ದನ್ನು ದೃಢೀಕರಣ ಮಾಡಿಕೊಂಡು ಇವತ್ತು ಸಾಲ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಅಧ್ಯಕ್ಷರು, ಇವತ್ತು ಮುಖ್ಯಮಂತ್ರಿಗಳು ಏನು ಸಾಲವನ್ನು ತೆಗೆದುಕೊಂಡಿದ್ದಾರೆ, ಇವತ್ತದರ ಉದ್ದೇಶ ಈ ರಾಜ್ಯದ ಅಭಿವೃದ್ಧಿಗಾಗಿ ಇರುವಂಥದ್ದಿಲ್ಲ. ಇಲ್ಲಿ ನೋಡ್ರಿ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಮ್ಮ ಬಡ್ಡಿ ಇಪ್ಪತ್ತೊಂಬತ್ತು ಸಾವಿರದ ಮೂರುನೂರ ತೊಂಬತ್ತೈದು ಇತ್ತು. ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ನಲವತ್ತೈದು ಸಾವಿರದ ಆರುನೂರು ಕೋಟಿ ರೂಪಾಯಿಗಳನ್ನು ನಾವು ಬಡ್ಡಿ ಕೊಡಬೇಕಾಗಿದೆ. ವೇತನ ಡಬಲ್ ಆಗಿದೆ ಅಧ್ಯಕ್ಷರೇ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಲವತ್ತೊಂದು ಸಾವಿರದ ಎರಡುನೂರ ಎಂಬತ್ತೆಂಟಿತ್ತು ಕೋಟಿ ಇತ್ತು. ಇವತ್ತು ಇಪ್ಪತ್ತೈದು ಇಪ್ಪತ್ತಾರು ಇವರ ಅಂದಾಜು ವೇತನಕ್ಕೆ ಎಂಬತ್ತೈದು ಸಾವಿರ ಕೋಟಿ ಎಂಟುನೂರ ಅರವತ್ತು ಕೋಟಿ. ಅಷ್ಟೇ ಅಲ್ಲ ಅಧ್ಯಕ್ಷರೇ, ಕಳೆದ ಸಲ ನಲವತ್ನಾಲ್ಕು ಸಾವಿರದ ಐದುನೂರ ನಲವತ್ತೊಂಬತ್ತು ಸಾವಿರ ಕೋಟಿ ಸಾಲ ತಗೊಂಡಿದ್ರು. ಇವತ್ತು ಒಂದು ನೂರ ಒಂದು ಲಕ್ಷ ಹದಿನಾರು ಸಾವಿರ ಸಾಲಗಳು. ಅಂದರೆ ಒಟ್ಟು ಹೊಣೆಗಾರಿಕೆ ಅಧ್ಯಕ್ಷರೇ ಕರ್ನಾಟಕದ ಜನರ ಮೇಲೆ ಏಳು ಲಕ್ಷ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿಯಷ್ಟು ಒಟ್ಟು ಸಾಲ. ಇಲ್ಲಿ ಬಂಡವಾಳ ವೆಚ್ಚ ನೋಡಿದ್ರೆ ನೋಡ್ರಿ ಅಧ್ಯಕ್ಷರೇ, ಇವರು ಹೇಳ್ತಾರೆ ಮುಖ್ಯಮಂತ್ರಿಗಳು, ನಾನು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ರೂಪಾಯಿಯ ಬಜೆಟನ್ನು ಮಂಡನೆ ಮಾಡಿದೆ. ಯಾವುದೇ ಒಂದು ಬಜೆಟ್ ಇರಲಿ, ಯಾವುದೇ ಒಂದು ಬಜೆಟ್ಟಿನ ಗಾತ್ರದಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟು ಇವತ್ತು ಬಂಡವಾಳ ವೆಚ್ಚ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕು, ಜನರಿಗೆ ಸ್ವಂತ ದುಡಿದು ತಿನ್ನುವಂತಹ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡಬೇಕು. ಆದರೆ ಅಧ್ಯಕ್ಷರೇ, ಕೇವಲ ಎಪ್ಪತ್ತೊಂದು ಸಾವಿರದ ಮೂರುನೂರ ಮೂವತ್ತಾರು ಕೋಟಿ ರೂಪಾಯಿ ಮಾತ್ರ ಇವತ್ತು ಡೆವಲಪ್ಮೆಂಟ್ಗೆ ಇಟ್ಟಿದ್ದಾರೆ. ಇದರಲ್ಲಿ ಗ್ಯಾರಂಟಿ ಸುಮಾರು ಐವತ್ತೊಂದು ಸಾವಿರದ ಮೂವತ್ತ್ನಾಲ್ಕು ಕೋಟಿ. ಫಿಸ್ಕಲ್ ಡೆಫಿಸಿಟ್ ಅಧ್ಯಕ್ಷರೇ ಹೆಚ್ಚು ಡಬಲ್ ಆಗಿದೆ. ಹೋದ ವರ್ಷ ನಲವತ್ತಾರು ಸಾವಿರದ ಆರುನೂರ ಇಪ್ಪತ್ತೆರಡು ಕೋಟಿ ಇತ್ತು, ಈ ಸಲ ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಕೋಟಿ. ಅಧ್ಯಕ್ಷರೇ, ಇವತ್ತೇನು ರಾಜ್ಯದ ಈ ಪರಿಸ್ಥಿತಿ ನೋಡಿದ್ರೆ ಮುಂದಿನ ದಿವಸಗಳಲ್ಲಿ ನಾವು ಸಾಲ ತೆಗೆದುಕೊಂಡಿದ್ರ ಸಲುವಾಗಿಯೇ ಒಂದು ಬಜೆಟ್ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಧ್ಯಕ್ಷರೇ, ಇವತ್ತು ಒಟ್ಟು ಒಬ್ಬ ವ್ಯಕ್ತಿಯ ಮೇಲೆ ಇವತ್ತು ಒಂದು ಲಕ್ಷ ರೂಪಾಯಿ ಸಾಲವನ್ನು ತೆಗೆದುಕೊಂಡಂಗಾಗಿದೆ ರಾಜ್ಯದ ಜನರ ಮೇಲೆ. ಆದರೆ ಅಧ್ಯಕ್ಷರೇ, ಇವತ್ತೇನು ನಾವು ಅನೇಕರು ಬಹಳಷ್ಟು ಇಲ್ಲಿ ನಮ್ಮ ಏನು ತಜ್ಞರಿದ್ದಾರೆ, ಈ ಒಂದು ನಮ್ಮ ಈಗಾಗಲೇ ಬಸವರಾಜ ರಾಯರೆಡ್ಡಿಯವರು ಮಾತನಾಡಿದ್ರು, ಏನೇನು ಕೇಂದ್ರ ಸರ್ಕಾರ ಬಗ್ಗೆ ಹೇಳಿದ್ರು. ಕೇಂದ್ರ ಸರ್ಕಾರ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ, ಕೇಂದ್ರ ಸರ್ಕಾರ ತನ್ನ ಪಾಲಿನ ಜಿ ಎಸ್ ಟಿಯಲ್ಲಿ ನಮಗೆ ಸರಿಯಾಗಿ ಕೊಟ್ಟಿಲ್ಲ ಅನ್ನುವಂಥದ್ದು. ಅಧ್ಯಕ್ಷರೇ, ಇವತ್ತು ನರೇಂದ್ರ ಮೋದಿಯವರು ಬಂದ ಮೇಲೆ ಮತ್ತು ಹಿಂದಿನ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಹದಿನಾಲ್ಕಕ್ಕೆ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ಇತ್ತು. ಇವತ್ತು ಎರಡು ಸಾವಿರ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಭಾರತ ಸರ್ಕಾರ ಟ್ಯಾಕ್ಸ್ ಡೆವಲ್ಯೂಷನ್ದಲ್ಲಿ ಎರಡು ಕೋಟಿ ತೊಂಬತ್ತೈದು ಲಕ್ಷ ಎಂಟುನೂರ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಅಷ್ಟು ಈ ಟ್ಯಾಕ್ಸ್ ಡೆವಲ್ಯೂಷನ್ದಲ್ಲಿ ಹತ್ತು ವರ್ಷದಲ್ಲಿ ಕೊಟ್ಟಿದೆ. ಅಂದರೆ ಎರಡು ನೂರ ಅರವತ್ತೆರಡು ಪರ್ಸೆಂಟು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೊಟ್ಟಿದೆ. Grants in aid from Government of India ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಅಧ್ಯಕ್ಷರೇ ಅರವತ್ತು ಸಾವಿರ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ಬಂದಿತ್ತು. ನರೇಂದ್ರ ಮೋದಿಯವರು ಬಂದ ಮೇಲೆ ಎರಡು ಲಕ್ಷ ಮೂವತ್ತಾರು ಸಾವಿರ ಒಂಬೈನೂರ ಐವತ್ತೈದು ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ, ಅಂದರೆ ಎರಡು ನೂರ ತೊಂಬತ್ತು ಪರ್ಸೆಂಟ್ ಇನ್ಕ್ರೀಸನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅಧ್ಯಕ್ಷರೇ, ಇವತ್ತು ಇವರು ಜಿ ಎಸ್ ಟಿ ಬಗ್ಗೆನೇ ಇಲ್ಲಿ ಚರ್ಚೆ ಮಾಡ್ತಾರೆ. ಆದರೆ ಅದರ ಜೊತೆಗೆ ಒಂದು ದೇಶ ಅಂದಮೇಲೆ ದೇಶ ಅಂದಮೇಲೆ ಅದೊಂದು ತಂದೆ ಇದ್ದಂಗೆ. ಕರ್ನಾಟಕನೂ ಒಂದು ಮಗುವಿನೇ, ಕಾಶ್ಮೀರನೂ ಒಂದು ಮಗುವಿನೇ, ಉತ್ತರ ಪ್ರದೇಶ ಎಲ್ಲಿ ಯಾವ ಮಗು ಶಕ್ತಿಹೀನನಾಗಿರ್ತಾನೋ ಯಾವ ಮಗುವನ್ನು ಸಹ ಅಭಿವೃದ್ಧಿ ಹೊಂದಿದ ರಾಜ್ಯಗಳ ಜೊತೆಗೆ ತರಲಿಕ್ಕೆ ಕೇಂದ್ರ ಪ್ರಯತ್ನ ಮಾಡ್ತದೆ. ಸಹಜವಾಗಿ ಕೆಲವೊಂದು ರಾಜ್ಯಗಳಿಗೆ ಹಣ ಹಂಚಿಕೆಯಲ್ಲಿ ಹೆಚ್ಚಿಗೆ ಹೋಗಿರ್ಬೋದು. ಆದರೆ ಅಧ್ಯಕ್ಷರೇ, ಇವತ್ತು ನಾ ಹೇಳ್ತಾ ಇದ್ದೀನಿ, ಇವತ್ತು ರಾಷ್ಟ್ರೀಯ ಸುರಕ್ಷತೆ ಭಾಳ ಇಂಪಾರ್ಟೆಂಟ್. ರಾಷ್ಟ್ರೀಯ ಭದ್ರತೆ ಇರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ಇದು ಇಡೀ ದೇಶಕ್ಕೇ ಒಂದು ಸಂಪತ್ತನ್ನು ನಿರ್ಮಾಣ ಮಾಡುವಂಥ. ಇವತ್ತು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಇವತ್ತು ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಟ್ಟು ಒಂದೂರ ಐವತ್ತೊಂದು ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ಇದ್ದು, ಅವಾಗಾಗಿದ್ದು ಬರೀ ಎರಡು ಸಾವಿರದ ಒಂಬೈನೂರ ಐವತ್ತೆಂಟು ಕಿಲೋಮೀಟ್ರ್. ಇವತ್ತು ಅದೇ ನಮ್ಮ ಇಲ್ಲಿ ಕೇಂದ್ರ ಸರ್ಕಾರ ಈ ರಾಜ್ಯಕ್ಕೆ ಚೆನ್ನೈ ಎಕ್ಸ್ಪ್ರೆಸ್ ಅನ್ನುವಂಥದ್ದು ಕೊಟ್ಟಿದೆ, ಬೆಂಗಳೂರು ರಿಂಗ್ ರೋಡ್ಗೆ, ಸೋಲಾಪುರ್ ಕರ್ನೂಲ್ ಚೆನ್ನೈ ಕಾರಿಡಾರ್, ಈ ಡೆವಲಪ್ಮೆಂಟ್ಗೆ ಸುಮಾರು ಎರಡು ಸಾವಿರದ ಐವತ್ತೊಂಬತ್ತು ಕಿಲೋಮೀಟರ್ ನ್ಯಾಷನಲ್ ಹೈವೇನ ಕಾರಿಡಾರ್ನ ಕ್ಯಾಪಿಟಲ್ ಕಾಸ್ಟ್ ಎಷ್ಟಂದ್ರೆ ಅಧ್ಯಕ್ಷರೇ, ಅರವತ್ತ್ಮೂರು ಸಾವಿರದ ಮುನ್ನೂರ ನಾಲ್ಕು ಕೋಟಿ ರೂಪಾಯಿ ಕೇಂದ್ರ ಭಾರತ ಮಾಲಾ ಯೋಜನೆಯಲ್ಲಿ ಕರ್ನಾಟಕಕ್ಕೆ ಕೊಟ್ಟಿದೆ. ಇದನ್ನು ಲೆಕ್ಕ ಹೇಳುವುದಿಲ್ಲ ಇವರು. ಅದೇ ರೀತಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರು ಬೆಳಗಾವಿದಲ್ಲಿ ಒಂದು ಭೂಮಿ ಪೂಜೆ ಮಾಡಿ.